ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನಮಸ್ತೆ. ಇವತ್ತಿನ ಒಂದು ವಿಡಿಯೋದಲ್ಲಿ ರೈತರ ಒಂದು ಬೆಳೆ ಪರಿಹಾರ ಮತ್ತು ಇಲ್ಲಿ ಬೆಳೆ ಪರಿಹಾರ ಯಾಕೆ ಇಲ್ಲಿ ಕಡಿಮೆ ಬಂದಿದೆ, ಇದರ ಬಗ್ಗೆ ನಾವು ಈ ಒಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿಗಳನ್ನು ತಿಳಿಸ್ಕೊಡ್ತಾ ಹೋಗ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡ್ತಾ ಹೋಗಿ. ಮತ್ತು ಅದಕ್ಕೂ ಮುಂಚೆ ಯಾರಾದರೂ ಫಸ್ಟ್ ಟೈಮ್ ನಾವೇನಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಮೊದಲನೇದಾಗಿ ಈ ಒಂದು ರೈತರ ಒಂದು ಬೆಳೆ ಪರಿಹಾರ ಏನಿದೆ, ಎಲ್ಲರಿಗೂ ಕೂಡ ಇಲ್ಲಿ 25,000 ಹಾಕ್ತೇವೆ ಅಂತ ಇವರು ಹೇಳಿದರು. ಆದರೆ ಇಲ್ಲಿ 6,380 ರೂಪಾಯಿಗಳನ್ನು ಇವರು ಹಾಕಿದ್ದಾರೆ. ಬೆಳೆ ವಿಮೆ ಕಂಪನಿಗಳಿಗೆ ನಾವು ಏನು ಪ್ರತಿ ವರ್ಷ ಕಟ್ತಾ ಇರ್ತೇವೆ, ಅದು ಪ್ರತಿ ವರ್ಷ ಇಲ್ಲಿ ಹಣ ನಾವು ಕಟ್ತೇವೆ. ಆ ಒಂದು ಹಣ ಕಟ್ತಕ್ಕಂಥ ಒಂದು ಹಣ ಏನಿದೆ, ಅದು ಏನಾದರೂ ನಮ್ಮ ಒಂದು ಬೆಳೆ ಏನಾದರೂ ಲಾಸ್ ಆಯಿತು ಅಥವಾ ಬೆಳೆ ಏನಾದರೂ ಇದಾಯ್ತಪ್ಪ ಅಂತ ಅಥವಾ ಕೈ ಕೊಡ್ತು ಅಂತಂದರೆ ಅದು ಬೆಳೆ ವಿಮೆ ಸರ್ಕಾರ ಏನು ಹಣ ಬರಬೇಕಾಗಿರ್ತದೆ, ಕಂಪನಿಯಿಂದ ನಮಗೆ ಹಣ ಬರಬೇಕಾಗಿರ್ತದೆ. ಆದರೆ ಅವರು ಇತ್ತೀಚೆಗೆ ಏನಪ್ಪ ಹೇಳಿದರು ಅಂತಂದರೆ ಒಂದೊಂದು ಬೆಳೆಗಳಿಗೆ 25,000ದವರೆಗೂ ಕೂಡ ನಾವು ಬೆಳೆ ಪರಿಹಾರವನ್ನು ಕೊಡ್ತೇವೆ ಅಂತ ಹೇಳಿದರು. ಆದರೆ ಇಲ್ಲಿ ತುಂಬ ಜನರಿಗೆ ಇಲ್ಲಿ 6,380 ರೂಪಾಯಿ ಒಂದು ಬೆಳೆ ಪರಿಹಾರ ಹಣ ಸಿಕ್ಕಿದೆ. ಆದರೆ ಇಲ್ಲಿ 25,000ದವರೆಗೂ ಕೂಡ ಹಣ ಬರಬೇಕಾಗಿತ್ತು, ಅದು ಯಾಕೆ ಸಿಕ್ಕಿಲ್ಲ ಅಂತ ತುಂಬ ಜನ ಕೇಳ್ತಾಯಿದ್ರು. ನೋಡಿ, ಈಗಾಗಲೇ ನಾವು ಪ್ರತಿ ವರ್ಷ ಏನು ಬೆಳೆ ಪರಿಹಾರಕ್ಕೆ ಏನು ನಾವು ಅರ್ಜಿಗಳನ್ನು ಸಲ್ಲಿಸ್ತೇವೆ, ಪ್ರತಿ ವರ್ಷ ನಾವು ಹಣವನ್ನು ಕೊಟ್ಟು ನಾವು ಅರ್ಜಿಗಳನ್ನು ಸಲ್ಲಿಸ್ತಾ ಇರ್ತೇವೆ. ಬೆಳೆ ಏನಾದರೂ ನಾಶ ಆಯಿತು ಅಥವಾ ಬೆಳೆ ಏನಾದರೂ ಇದಾಯ್ತಪ್ಪ ಅಂತ ನಮಗೆ ಬೆಳೆ ಪರಿಹಾರ ಸಿಗಬೇಕಾಗಿರ್ತದೆ. ಆ ಒಂದು ಬೆಳೆ ಪರಿಹಾರ ಹಣ ಏನಿರ್ತದೆ ಅದು ಬೆಳೆ ಎಷ್ಟರ ಮಟ್ಟಿಗೆ ನಾಶ ಆಗಿದೆ ಅಥವಾ ಎಷ್ಟು ಪರ್ಸೆಂಟ್ ನಾಶ ಆಗಿದೆ, ಈ ಒಂದು ಕಾರಣದ ಮೇಲೆ ಅಥವಾ ಈ ಒಂದು ಇದರ ಮೇಲೆ ನಮಗೆ ಬೆಳೆ ಪರಿಹಾರದ ಹಣ ಎಷ್ಟು ಕೊಡಬೇಕು ಅಂತ ಅವರು ಹೇಳ್ತಾರೆ. ಆ ಒಂದು ಕಂಪನಿಯವರು ಕರೆಕ್ಟಾಗಿ ಬಂದು ಎಷ್ಟು ಪರ್ಸೆಂಟೇಜ್ ಬೆಳೆ ಹಾಳಾಗಿದೆ, ಅದಕ್ಕೆ ಎಷ್ಟು ಪರ್ಸೆಂಟೇಜ್ ಹಣವನ್ನು ನಾವು ಕೊಡಬೇಕಾಗಿರ್ತದೆ, ಇವೆಲ್ಲವನ್ನು ಕೂಡ ಅವರು ಕನ್ಸಿಡರ್ ಮಾಡಿಕೊಂಡು ಅವರ ಹಣವನ್ನು ಕೊಡ್ತಾ ಇದ್ದಾರೆ. ಆದರೆ ಇಲ್ಲಿ ಈ ಒಂದು ಹಣ ರೈತರಿಗೆ ಸಾಲ್ತಾ ಇಲ್ಲ. ಯಾಕೆ ಅಂತ ತುಂಬ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಇಲ್ಲಿ ಬೆಳೆ ಪರಿಹಾರ ಸಿಗಬೇಕಾಗಿರ್ತದೆ. ಆದರೆ ಇಲ್ಲಿ ತುಂಬ ಜನ ಇಲ್ಲಿ ಬೆಳೆ ಪರಿಹಾರ ಸಿಗ್ತಾ ಇಲ್ಲ. ತುಂಬ ಜನ ಕೇಳ್ತಾ ಇದ್ದಾರೆ ಯಾಕಪ್ಪ ಸಿಗ್ತಾ ಇಲ್ಲ ಅಂತ ಅಂದರೆ, ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ, ಇಲ್ಲಿ ಯಾರು ಕೂಡ ಇಲ್ಲಿ ಬೆಳೆ ಪರಿಹಾರಕ್ಕೆ ಅಪ್ಲೈನೇ ಮಾಡಿಲ್ಲ. ಏನಪ್ಪ ಅಂತಂದರೆ ನೀವು ಬೆಳೆಗೆ ಹಾಕೋದಕ್ಕಿಂತ ಮುಂಚೆ ನೀವು ಕಂಪನಿಗಳಿಗೆ ಹೋಗಿ ಏನು ಬೆಳೆ ಪರಿಹಾರ ಏನು ದುಡ್ಡನ್ನು ಕೊಟ್ಟು ನೀವು ಏನು ಲೋನನ್ನು ಮಾಡಿಸ ಅಥವಾ ಈ ಒಂದು ಕಂತನ್ನು ಕಟ್ಟಬೇಕಾಗಿರ್ತದೆ. ಆ ಒಂದು ಕಂತನ್ನು ಯಾರೂ ಕಟ್ತಾನೇ ಇಲ್ಲ. ಮತ್ತು ತುಂಬ ಜನ ಈಗೇನು ಕೇಳ್ತಿದ್ದಾರೆ, ಬೆಳೆ ಪರಿಹಾರ ನಮಗೆ ಯಾಕೆ ಬಂದಿಲ್ಲ, ತುಂಬ ಜನರಿಗೆ ಬಂದಿದೆ ನಮಗೆ ಯಾಕೆ ಬಂದಿಲ್ಲ ಅಂತ ಇಲ್ಲಿ ತುಂಬ ಜನ ಕೇಳ್ತಿದ್ದಾರೆ. ನೀವು ಮೊದಲನೇದಾಗಿ ನೀವು ಏನು ಮುಂದಿನ ವರ್ಷದಲ್ಲಿ ಅಂದರೆ ಮುಂದಿನ ವರ್ಷದ ಈ ಒಂದು ಬೆಳೆ ಪರಿಹಾರಕ್ಕೆ ಏನಾದರೂ ಅರ್ಜಿಗಳನ್ನು ಕರೆದಾಗ ಕರೆಕ್ಟಾಗಿ ಹೋಗಿ ನೀವು ಕರೆಕ್ಟಾಗಿ ಬೆಳೆ ಪರಿಹಾರದ ಸಹ ಹಣವನ್ನು ನೀವು ತುಂಬ್ರಿ. ನೆಕ್ಸ್ಟು ತುಂಬಿದ ನಂತರ ನಿಮಗೆ ಹಣ ಬರ್ತದೆ. ಇಲ್ಲಿ ನೀವು ತುಂಬಿಲ್ಲ ಅಂತಂದರೆ ನಿಮಗೆ ಬೆಳೆ ಪರಿಹಾರ ಹಣ ಬಂದಿಲ್ಲ ಅಂತಂದರೆ ನಮಗೆ ಕೇಳಿದರೂ ಕೂಡ ಹಣ ಬರೋದಿಲ್ಲ. ನೀವು ತುಂಬಿದರೆ ಅಥವಾ ಒಂದು ಹಣ ಏನು ಕಂತಿನ ಒಂದು ಹಣ ಇರ್ತದೆ ಅದನ್ನು ತುಂಬಬೇಕಾಗಿರ್ತದೆ, ಅದು ನಿಮಗೆ ಗೊತ್ತಿರಲಿ. ತುಂಬ ಜನರಿಗೆ ಇದು ಬೆಳೆ ಪರಿಹಾರ ಹಣ ಹೇಗೆ ಬರುತ್ತೆ ಅನ್ನೋದೇ ಗೊತ್ತಿಲ್ಲ. ಓಕೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಮಾಹಿತಿಗಳನ್ನು ತಿಳಿಸ್ಕೊಟ್ಟಿದ್ದೇನೆ. ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಯಾರಾದರೂ ಮಾಡ್ಕೊಂಡಿಲ್ಲ ಅಂತಾರೆ ಅವರು ಕೂಡ ಮಾಡ್ಕೊಳ್ಳಿ. ವಿಡಿಯೋನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ವಂದೇ ಮಾತರಂ.